Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ನಿಮ್ಮ ಸಾಲ ಎಲ್ಲವನ್ನು ಕಳೆದಾಕುವಂಥ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ಸನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡುಗಳನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಕಾರ್ಯಸಿದ್ಧಿ ಅಂಜನ, ಜನವಶೀಕರಣ ಅಂಜನ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈ ವಿಡಿಯೋದಲ್ಲಿ ನಾವು ನೋಡುವುದು ನಿಮ್ಮ ಸಾಲದಿಂದ ಮುಕ್ತಿ ಕೊಡುವಂಥ ವಿಧಾನ ಅಂತ ಹೇಳಿದ್ವಿ. ಈ ವಿಧಾನಕ್ಕೆ ನಿಮಗೆ ಏನೂ ಖರ್ಚು ಬರಲ್ಲ. ನೀವು ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಹೋಗಬೇಕು. ಹೋಗಿ ಆ ಪವರ್ಫುಲ್ ದೇವಸ್ಥಾನ ಯಾವುದು ಅಂತ ಅಂದರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಯಾವುದಾದ್ರೂ ಇರ್ಬೋದು, ಬಟ್ ಪವರ್ಫುಲ್ ಆಗಿದೆ ಅಂತ ದೊಡ್ಡವರು ಹೇಳಿರ್ತಾರೆ. ಆ ದೇವಸ್ಥಾನಗಳಿಗೆ ನೀವು ಹೋಗಬೇಕಾಗತ್ತೆ. ಲಕ್ಷ್ಮೀ ನರಸಿಂಹ ಟೆಂಪಲ್ ಅಂತ ಇದ್ದರೆ ಮಾತ್ರ ಸಾಕಾಗಲ್ಲ, ಅಮ್ಮನವ್ರನ್ನ ಕೂರಿಸ್ಕೊಂಡಿರ್ತಾರೆ ಸ್ವಾಮಿ, ಆ ಥರ ದೇವಸ್ಥಾನನೇ ಹುಡುಕೊಂಡು ಹೋಗ್ಬೇಕಾಗತ್ತೆ ನೀವು. ಈ ವಿಧಾನವನ್ನು ಸಾಲ ಯಾರು ಮಾಡಿದ್ದೀರಿ, ಹೆಣ್ಣಾಗಲಿ ಗಂಡಾಗಲಿ, ಸಾಲದಿಂದ ನರಳಾಡ್ತಾ ಇರೋ ವ್ಯಕ್ತಿಯರೇ ಮಾಡಬೇಕಾಗತ್ತೆ. ಸಾಲ ಮಾಡಿರೋರು ಓಕೆ, ಜೊತೆಗೆ ಯಾರಾದರೂ ಫ್ಯಾಮಿಲಿಯವರು ಹೋಗ್ಬೋದಾ ಅಂತ ತಿರ್ಗಾ ಕಾಲ್ ಮಾಡಿ ಕೇಳಬೇಡಿ. ಅವ್ರ ಜೊತೆ ಯಾರು ಬೇಕಾದ್ರೂ ಹೋಗ್ಬೋದು ಅಥವಾ ಫ್ಯಾಮಿಲಿನೇ ಹೋಗ್ಬೋದು. ದೇವಸ್ಥಾನಕ್ಕೆ ಹೋಗೋದು ಏನು ತಪ್ಪಿಲ್ಲ, ಎಲ್ರಿಗೂ ಒಳ್ಳೆಯದೇ ಆಗುತ್ತೆ. ಬಟ್ ಸಂಕಲ್ಪ ಮಾಡ್ಕೊಳ್ಳೋ ವ್ಯಕ್ತಿಯರು ಮಾತ್ರ ಸಾಲ ಮಾಡಿರೋರೇ ಹೋಗ್ಬೇಕಾಗತ್ತೆ. ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೋಬೇಕು. ಅದರ ನಂತರ ಬಂದು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಏನು ಅಂತ ಅಂದರೆ, ನನಗೆ ಸಾಲ ಮುಕ್ತಿ ಕೊಡಪ್ಪ, ನನಗೆ ಸಾಲ ನಿವರ್ತಿ ಆಗಬೇಕು, ಸಾಲ ನಿವರ್ತಿ ಆಗಿದ ತಕ್ಷಣ ನಾನು ತುಲಾಭಾರ ಮಾಡಿಸ್ತೀನಿ ಅಂತ. ಅದು ಯಾವುದಾದ್ರೂ ಇರ್ಬೋದು, ಸಕ್ಕರೆ ಇರ್ಬೋದು, ಅಥವಾ ಏನದು ಬೆಲ್ಲ ಇರ್ಬೋದು, ಅಥವಾ ದುಡ್ಡು ಕಾಸು ಇರ್ಬೋದು, ಅಥವಾ ಯಾವುದಾದ್ರೂ ಸರಿ ನಿಮ್ಮ ತೂಕಕ್ಕೆ ತುಲಾಭಾರ ಮಾಡಿಸ್ತೀನಿ ಅಂತ ನೀವು ಬೇಡ್ಕೋಬೇಕಾಗತ್ತೆ. ಈ ವಿಧಾನವನ್ನು ಮೇಯ್ನಾಗಿ ಸಾಕಷ್ಟು ಜನ ಹೇಳಿರ್ಬೋದು ವಿಧಾನಗಳನ್ನ, ಆದರೆ ಮೇಯ್ನ್ ಇದರಲ್ಲಿ ಏನು ಅಂತ ಅಂದರೆ ಸ್ವಾತಿ ನಕ್ಷತ್ರ ಬರುವಂಥ ದಿನದಲ್ಲೇ ಹೋಗಬೇಕು. ಇದು ಮೇಯ್ನ್ ಆಗಿರುವಂಥದ್ದು. ಆ ನಕ್ಷತ್ರದಲ್ಲಿ ಹೋಗಿ ಈ ವಿಧಾನವನ್ನು ಮಾಡ್ಕೋತಾ ಬನ್ನಿ. ಇದನ್ನು ತಿಂಗಳು ತಿಂಗಳು ನೀವು ಮಾಡ್ಕೋಬೋದು. ಒಂಬತ್ತು ತಿಂಗಳು ಅಥವಾ ಏಳು ತಿಂಗಳು ನೀವು ಮಾಡ್ಕೋಬೇಕು. ಮೀನ್ಸ್ ಏನಂದರೆ ಏಳು ಟೈಮು ಅಥವಾ ಒಂಬತ್ತು ಟೈಮು ಆಗಿರಬೇಕು. ಅಷ್ಟರಲ್ಲೇ ನಿಮ್ಮ ಸಾಲ ಕಾಣದೇ ಇರುವಂಥ ಜಾಗಕ್ಕೆ ಹೊಂಟೋಗುತ್ತೆ, ನಿಮ್ಮ ಸಾಲನೇ ಇಲ್ದಿರಂಗಾಗುತ್ತೆ. ಅದು ಎಷ್ಟೇ ಇದ್ರೂ ಸಾಲ ಮುಕ್ತಿ ಆಗುತ್ತೀರಾ ನೀವು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ.
ಮತ್ತು ನಮ್ಮಲ್ಲಿ ಸಾಲದ ಮುಕ್ತಿ ಆಗುವಂಥದ್ದಕ್ಕೆ ಅಥವಾ ನಿಮ್ಮ ಪ್ರಾಬ್ಲಮ್ಗೆ ಅಷ್ಟಲಕ್ಷ್ಮಿ ಚಕ್ರವನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಅಷ್ಟಲಕ್ಷ್ಮಿ ಚಕ್ರ ಬಂದು ನಿಮಗೆ ದುಡ್ಡು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಚಕ್ರ ಅದು. ನಿಮಗೆ ಬರಬೇಕಾಗಿರೋ ದುಡ್ಡನ್ನು ಆಕರ್ಷಣೆ ಮಾಡುತ್ತೆ, ಅಥವಾ ಯಾವುದೇ ರೂಪದಲ್ಲಾದ್ರೂ ನಿಮಗೆ ಬಿಸ್ನೆಸ್ಸನ್ನು ಆಕರ್ಷಣೆ ಮಾಡುತ್ತೆ, ನಿಂತಿರೋ ಬಿಸ್ನೆಸ್ಸನ್ನು ಅಭಿವೃದ್ಧಿ ಮಾಡುತ್ತೆ, ಅಥವಾ ನಿಮಗೆ ನಾನಾ ಕಡೆ ದುಡ್ಡುಗಳು ಸಪೋರ್ಟ್ ಮಾಡಿ ನಿಮ್ಮ ಸಾಲ ಇರುವಂಥ ಜಾಗನೇ ಇಲ್ದಿರಂಗೆ ಮಾಡುತ್ತೆ. ಹಾಗಾಗಿ ಅಷ್ಟಲಕ್ಷ್ಮಿ ಚಕ್ರ ಅನ್ನೋದು ತುಂಬ ಪವರ್ಫುಲ್ಲಾಗಿರುತ್ತೆ. ನಮ್ಮಲ್ಲಿ ಬೇಕಾಗಿರೋರು ಪರ್ಚೇಸ್ ಮಾಡ್ಕೋಬೋದು. ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.